ತರದ ಭಾಷೆಗಳನ್ನ ಬಳಸಿ ವಕೀಲರಿಗೂ ಧಮಕಿ ಆಗುವಂಥದ್ದು. ಇಲ್ಲಿ ಕಿಶೋರ್ ಅನ್ನುವಂತ ಒಬ್ಬ ಅಯೋಗ್ಯ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ. ಇವನು ಒಂದು ಜನರನ್ನ ಸುಲಿಗೆ ಮಾಡೋದು. ಆಯ್ತು, FIR ಮಾಡ್ರಿ, FIR ಮಾಡ್ರಿ, ನಮ್ಮನೆ ಮಾಡ್ರಿ, FIR ಮಾಡ್ರಿ, FIR ಮಾಡ್ರಿ. ನಮ್ಗೊಂತಾರೆ ನಿಮ್ಗೊಂತಾರೆ ಏನ್ರಿ? 2 ವಾರ ಆಯ್ತು ತಂದಿಲ್ಲ. ಅದೇ ಬೀದಿಗೆ ಬರೋವರೆಗೂ ಬರಲ್ಲ ನೀವು. ನಾನೇ ಮಾತಾಡಿ ನಿಮ್ಮ ಹತ್ರ. ಕರ್ಸಿ, ನಿಮ್ ಸಬ್ ಇನ್ಸ್ಪೆಕ್ಟರ್ ಕರ್ಸಿ. ಇರೋ ಮಾಮೂಲಿ ಮಾತಾಡಪ್ಪ.
ಹಂಗಾದ್ರೆ ನೀವೇನ್ ಮಾಡ್ತಾ ಇದೀರಿ ಬರಕ್ಕೆ?
ಇಲ್ಲ, ನಮಗ್ ದೌರ್ಜನ್ಯ ಆಗಿರೋದು. ಕಂಪ್ಲೇಂಟ್ ಕೊಡಕ್ ಬಂದ್ರೆ ಕಾಸು ಕೇಳ್ತಾವ್ರೆ, 50,000 ಕೊಟ್ರೇನೆ ಅಂತ. ಇಲ್ಲ, ನಮ್ಗೆ ಎಲ್ಲ ದೌರ್ಜನ್ಯ ನಡೀತಾ ಇರೋದು ನೋಡಿ. ಪಾಪ ಅವ್ರ ಹೆಣ್ಮಕ್ಳೆಲ್ಲ 3-4 ದಿವಸದಿಂದ ಬಂದು ಓಡಾಡ್ತಾ ಇದ್ದಾರೆ.
ಮೇಡಮ್ ಬನ್ನಿ ಬನ್ನಿ.
ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಭ್ರಷ್ಟಾಚಾರ ನಡೀತಾ ಐತೆ ಇಲ್ಲಿ. ಅಲ್ಲ, ಫ್ರೀಡಂ ಪಾರ್ಕ್ ಅಲ್ಲ ಇದೆ ಸ್ಟೇಷನ್, ಸ್ಟೇಷನ್ ಫ್ರೀಡಂ ಪಾರ್ಕ್ ಅಲ್ಲಿ ಇದೆಯಾ? ಎಲ್ಲರಿಗೂ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಬೇಕೇ ಬೇಕು.
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ನಾವ್ ಹಿಡ್ಕೊಂತ ಬಿಡಿ. ಏನಿಲ್ಲ.
ಮಾಡ್ಬೋದು.
ಇಲ್ಲ, ಪರವಾಗಿಲ್ಲ ಬಿಡಿ ಸರ್, ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲ ಅಡ್ವೊಕೇಟ್ಸ್ ಇರೋದು ಪರವಾಗಿಲ್ಲ.
ಆಲ್ಮೋಸ್ಟ್ ಎಲ್ಲರೂ ಅಡ್ವೊಕೇಟ್ಸ್. ಕೇಸ್ ಸಂಬಂಧಪಟ್ಟ ಬಂದಿರೋದ್ರಿಂದ ನಾವು ಆಚೆ ಹೋಗಿ ಅನ್ನೋಕ್ಕಾಗಲ್ಲ. ನೀವು ಹೇಳಿ ಅದನ್ನೇನಿದೆ ಕಂಪ್ಲೇಂಟ್ ಅಂತ
ಇರ್ಲಿ, ನಮ್ಮ ಇರ್ಲಿ ಬಿಡಿ ಸರ್, ಅದೇನಾಗಲ್ಲ, ಅದೇ ಸಮಸ್ಯೆ ಆಗಲ್ಲ ಬಿಡಿ ಸರ್, ಅದೇ ಸಮಸ್ಯೆ ಇಲ್ಲ.
ಅಲ್ಲ, ಇದು ತಪ್ಪೇನು? ಏನ್ ತಪ್ಪಾಗಿದೆ ಹೇಳಿ?
ಹಾ, ಏನು ತಪ್ಪಿಲ್ಲ, ಇದು ಪಬ್ಲಿಕ್ ಆಫೀಸ್ ಇದು. ಅದೇನಿಲ್ಲ, ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ ಸರ್, ಏನಾಗಲ್ಲ ಬಿಡಿ, ಏನಾಗಲ್ಲ ಬಿಡಿ, ಏನಾಗಲ್ಲ.
ನೋಡೋಣ, ಇದು ನಿಮ್ ಸ್ಟೇಷನ್ ಹೊಸದೇನಲ್ಲ ನಮ್ಗೆ ಗೊತ್ತಿದೆ.
ಆಯ್ತಾಯ್ತು, ಇಲ್ಲ ಇಲ್ಲ,
ಯಾವ ಆಫೀಸ್ ಯಾರ ಹತ್ರ ಹೆಂಗ್ ಕೆಲಸ ಮಾಡ್ತಾರೆ ನಮ್ಗೂ ಚೆನ್ನಾಗಿ ಗೊತ್ತಿದೆ.
ಆಯ್ತು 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 ಆಯ್ತು.
ಹೈದರಾಬಾದ್ ಈಗ ಬೇಸಿಕಲಿ ಏನಾಗಿದೆ ಅಂದ್ರೆ, ಬಹುಶಃ ನಿಮ್ಗೆ ಗೊತ್ತಿದೆ, ಇಲ್ಲಿ ಒಂದು ಪ್ರಕರಣ ಆಗುತ್ತೆ. ಇಲ್ಲಿ ಏನಂದ್ರೆ ಒಬ್ಬ ಯಾರಿಗೋ ದುಡ್ಡು ಮೋಸ ಮಾಡಿದ್ದಾನೆ ಅಂತ ಹೇಳಿ ಒಂದು ಪ್ರಕರಣ ಬರುತ್ತೆ. ನೀವು ಅದು ಸಿವಿಲ್ ಬರುತ್ತೆ ಬರಲ್ಲ ಅಂತ ಹೇಳಿ ಕಳಿಸಿದ್ದೀರ.
ದುಡ್ಡು ಮೋಸ ಆಗಿರೋದಂದ್ರೆ ಬಿಸ್ನೆಸ್ ಮಾಡೋಣ ಅನ್ನೋದು ಚೀಟ್ ಮಾಡಿರೋದು, ಚೀಟ್ ಮಾಡಿರೋದು.
ಬಿಸ್ನೆಸ್ ಅಲ್ಲ, ಚೀಟಿಂಗ್ ಮಾಡಿರೋದು ಅವನು, ಬಿಸ್ನೆಸ್ ಅಲ್ಲ, ಚೀಟಿಂಗ್ ಮಾಡಿರೋದು ಅವ್ನು ಬೇಕು ಅಂತ. ಅದು ನಿಮ್ಮ ಹತ್ರ ಬರುತ್ತೆ, ನೀವು ಸಿವಿಲ್ ಅಂತ ಕಳಿಸ್ತೀರಿ, ಅದು ಮುಗಿದೋಯ್ತು ಅಲ್ಲಿಗೆ. ಆಮೇಲೆ ನನ್ನ ಹತ್ರ ಬರ್ತಾರೆ ಅವ್ರು, ಹುಡುಗ, ಸರ್ ನಂಗೆ ಈ ಥರ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ನಾನೇನ್ ಮಾಡ್ತೀನಿ, ಅವನ್ನ ಕರ್ಕೊಂಡು ಹೋಗಿ, ಯಾಕಂದ್ರೆ ಇವ್ನು ಶೆಡ್ಯೂಲ್ ಕಾಸ್ಟ್ ಹುಡುಗ, ಅವ್ನು ಚೀಟು ಮಾಡಿದ್ದಲ್ದೇ ಇವನ್ನ ಜಾತಿ ನಿಂದನೆ ಮಾಡಿರ್ತಾನೆ. ಹುಡುಗನ ದುಡ್ಡು ಕೇಳೋದಕ್ಕೆ ಹೋಗೋದಕ್ಕೆ ಕೆಟ್ಟ ಕೆಟ್ಟ ಬೈದಿರ್ತಾನೆ. ನಾನೇ ಅದನ್ನ ಕರ್ಕೊಂಡು ಹೋಗಿ DYS ಹತ್ರ ಕೂರಿಸ್ಬಿಟ್ಟು ಕಂಪ್ಲೇಂಟ್ ಮಾಡಿಸ್ತೀನಿ, ನಾನೇ ಮಾಡಿಸ್ತೀನಿ ಕಂಪ್ಲೇಂಟ್. ಕಂಪ್ಲೇಂಟ್ ಮಾಡಿದ ತಕ್ಷಣ ಏನಾಗುತ್ತೆ, ಅವರು ಆಟೋಮೆಟಿಕ್ ಅವ್ರನ್ನ ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅವ್ರನ್ನ ಫೋನ್ ಮಾಡಿದ್ದಾರೆ, ಬನ್ನಿ ಇಲ್ಲಿ ನಿಮ್ಮ ಎನ್ಕ್ವೈರಿ ಮಾಡ್ತಾರೆ. ಅವ್ನು ನಾನು ಇಲ್ಲಿಲ್ಲ, ಬಾಂಬೆಲಿ ಇದ್ದೀನಿ, ಅಲ್ಲಿ ಇದ್ದೀನಿ ಸರ್, ನಿಧಾನಕ್ಕೆ ಬರ್ತೀನಿ ಸರ್ ಅಂತ ಹೇಳಿದ್ರು. ಹಂಗೆ ಹೇಳ್ಬಿಟ್ಟು ಅವನೇನ್ ಮಾಡೋದು, ಇಲ್ಲಿ ಬರ್ತಾನೆ ನಿಮ್ಮ ಸ್ಟೇಷನ್ಗೆ. ನಿಮ್ಮ ಸ್ಟೇಷನ್ ಬಂದು ಯಾರು ನಾವು DCR ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ ಹುಡುಗ ಅವನ ಮೇಲೆ ಬಂದು ಅವ್ರ ಹೆಂಡತಿ ಕೈಯಲ್ಲಿ ಕಂಪ್ಲೇಂಟ್ ಕೊಡಿಸ್ತಾರೆ. ನಮ್ಮ ಮನೆ ಹತ್ರ ಬಂದು ನಮ್ಮನ್ನ ಎದುರಿಸಿದ್ರು, ಬೆದರಿಸಿದ್ರು. ಇವ್ರು ಅಲ್ಲಿ ಹೋಗೂ ಇಲ್ಲ, ಯಾಕಂದ್ರೆ ನಾವು ಬಿಟ್ಬಿಟ್ಟಿವಿ, ನೀವು ಯಾವಾಗ ಸಿವಿಲ್ ಅಂದ್ಬಿಟ್ರೆ ನಾವು ಕತೆ ಮುಗಿದೋಯ್ತು.
ಸರಿ ಸರಿ.
ಅದಕ್ಕೆ ನಾವು ನೆಕ್ಸ್ಟ್ ಸ್ಟೆಪ್ ಪರ್ಸೀವ್ ಮಾಡಿದ್ವಿ. ಆಯ್ತು, ಇಲ್ಲಿ ಬಂದು ಫಾಲ್ಸ್ ಕಂಪ್ಲೇಂಟ್ ಕೊಟ್ಟವ್ರೆ. ಆವಾಗ ಈ ಮೇಲೆ ಕರೀತಾರೆ ಈ ಹುಡುಗನ, ಯಾರೋ ನಿಮ್ಮ ಕಿಶೋರ್ ಕರೆದ್ಬಿಟ್ಟು ನೇರವಾಗಿ ಹೇಳ್ತಾರೆ, ನಿನ್ ಮೇಲೆ ಹಿಂಗ್ ಕಂಪ್ಲೇಂಟ್ ಬಂದಿದೆ. ಅವನು ಕತೆ ಎಲ್ಲ ಹೇಳ್ತಾನೆ, ಪಾಪ ಹಿಂಗಾಗಿದೆ ಹಿಂಗೆ. ಏಯ್ ಅದೆಲ್ಲ ಹೇಳ್ಬೇಡ ನನಗೆ, ಸುಮ್ಮನೆ ಸೆಟಲ್ ಮಾಡ್ಕೊ, ನಾನು ಕಳಿಸ್ತೀನಿ, ಅವ್ರ ಹತ್ರ ಮಾತಾಡ್ತಾರೆ ಹೋಗು ಅಂದ್ಬಿಟ್ಟು ಯಾರೋ ಒಬ್ಬನ ಕರೆಸ್ತಾರೆ ಜೊತೆಲಿ. ಅವನು ಸಾಹೇಬ್ರು 50,000 ಕೇಳೋರೆ, ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ ಮೇಲೆ FIR ಹಾಕಿ ರೌಡಿ ಶೀಟ್ ಓಪನ್ ಮಾಡ್ತಾರೆ. ಇದೇ ಮಾತಾಡ್ತಾರೆ
ಅಂತ ಯಾರು ಎಕ್ಸೈಸ್ ಅಲ್ಲಿ ಹೇಳಿದಾರಾ?
ಅಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಅವರೇ, ನಿಮ್ ಡಿಪಾರ್ಟ್ಮೆಂಟ್ ಅವರೇ, ಎಕ್ಸೈಸ್ ಅಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಅವರೇ ಹೇಳಿದ್ದಾರೆ. ಇವರೇ ಹೇಳ್ ಕಳ್ಸೋದು, ಇವ್ರ ಹತ್ರ ನಿಮ್ಗೆ ಏನ್ ಮಾಡ್ಬೇಕಂತ ಹೇಳ್ತಾರೆ, ಕೇಳ್ಕೊಂಡಂಗ್ ಮಾಡಂತ ಹೇಳ್ ಕಳಿಸ್ತಾರೆ. ಅವರು ಬಂದು 50,000 ರೂಪಾಯಿ. ಆಮೇಲೆ ಆ ಪಾಪ ಹುಡುಗ, ಸರ್ ನಾನು ಡ್ರೈವರ್, ನನಗೆ ಅಷ್ಟು ದುಡ್ಡು ಆಗಲ್ಲ, ನಂಗೆ ಅಷ್ಟು ದುಡ್ಡು
ಇಲ್ಲ ಬಿಡಿ ಸರ್, ಅದೇನಾಗಲ್ಲ ಬಿಡಿ ಸರ್, ಅದೇನಾಗಲ್ಲ, ಅದೇನಾಗಲ್ಲ ಬಿಡಿ ಸರ್.
ಏನಾಗಲ್ಲ ಬಿಡಿ, ಏನಾಗಲ್ಲ.
ಹಾ, ಅದೇನಾಗಲ್ಲ ಬಿಡಿ.
ಮರ್ಯಾದೆ
ಒಬ್ರು ಮಾತಾಡಿ, ಒಬ್ರೊಬ್ರಾಗಿ ಮಾತಾಡಿ.
ಇವೆಲ್ಲ ಮಾಡಬಾರ್ದು ಕೆಲಸ ಮಾಡಕ್ ಹೋಗಿರ್ಬೇಕು ಇವೆಲ್ಲ. ಅದನ್ನ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಎಸ್ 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 ಆಗುತ್ತೆ.
ಮಿಸ್ಟೇಕ್ಸ್ ಇದ್ರೆ ಅವ್ನ ಮೇಲೆ ಏನ್ ಕ್ರಮ ಆಗ್ಬೇಕಾಗ್ತದೆ, ಆಯ್ತಾ?
ಅದಾದ್ಮೇಲೆ ಆ ಹುಡುಗ, ನಾನು ಡ್ರೈವರ್ ಸರ್, ನಾನು ಪಾಪ ಅಷ್ಟು ದುಡ್ಡಿಲ್ಲ ಅಂದಾಗ ಇನ್ನೊಂದೇನೋ ಅಮೌಂಟ್ ಹೇಳ್ತಾರಂತೆ. ಅವ್ನ ಪಾಪ ಅಲ್ಲಿಂದ ಏನ್ ಮಾಡ್ತಾನೆ, ಆಚೆ ಬರ್ತಾನೆ. ನಾನು ಆಯ್ತು, ನಾನು ಬರ್ತೀನಿ, ನೀನು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅಂತ ಬರ್ತಾನೆ. ನನ್ನ ಹತ್ರ ಬಂದ ಪಾಪ ಮತ್ತೆ ಹುಡುಗ, ಅಣ್ಣ ಹಿಂಗೆ ಪೊಲೀಸವ್ರು ಕರ್ಸಿದ್ರು, ನಾನು ಹಿಂಗೆ ಎದುರಿಸ್ತವ್ರೆ, ಏನ್ ಮಾಡೋದು? ಆಯ್ತು ನಾನು ಬರ್ತೀನಪ್ಪ. ಒಂದಿನ I was busy with some other program. ನಾನು ನಿನ್ನೆ ಬಂದೆ. ನಿನ್ನೆ ಬಂದ್ರೆ ನಾನು ಬೆಳಗ್ಗೆ 11 ಗಂಟೆಗೆ ಬಂದಿದ್ದೀನಿ. 11ರಿಂದ 12:30ವರೆಗೂ 1.5 1/2 ತಾಸು ಕಾಯ್ದಿದ್ದೀನಿ. ನಿಮ್ಮ ASI Parameshwar ಅಂತಾರಲ್ಲ, ಅವ್ರನ್ನ ಕೇಳೋದಕ್ಕೆ ಫೋನ್ ಮಾಡಿದ್ರು ಅವರು. ಆಮೇಲೆ ಅವರೆಲ್ಲ ಇಲ್ಲ ಏನೋ ಯಾರೋ ಮಿನಿಸ್ಟರ್ ಬಂದೋಬಸ್ತಲ್ಲಿದ್ದೀನಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ. ಮತ್ತೆ ನಮ್ಮ ಸ್ನೇಹಿತರೆಲ್ಲ ನಾವು ಹೋಟ್ಲಿಗೆ ಹೋಗಿ ಟೀ ಕುಡ್ಕೊಂಡು ಮತ್ತೆ ಮುಕ್ಕಾಲು ಗಂಟೆ ಬಿಟ್ಕೊಂಡು ಬಂದ್ವಿ. ಮತ್ತೆ ಅರ್ಧ ಗಂಟೆ ವೇಟ್ ಮಾಡಿದ್ವಿ, ಮತ್ತೆ ಇಲ್ಲ. ಮತ್ತೆ ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡು ಬಂದ್ವಿ. ಮತ್ತೆ ಒಂದ್ ಕಡೆ ಹೋಗಿ ಮತ್ತೆ ಬರ್ತೀವಿ, ಮತ್ತೆ ಬರ್ತೀವಿ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಕೇಳಿದ್ರೆ ಸರ್ ಈಗ ಬಂದು ಮತ್ತೆ ಊಟಕ್ಕೆ ನಮಗೆ ಬರಕ್ ಹೇಳಿದ್ರೆ
ಅಲ್ಲ, ನಾನಿದ್ನಲ್ಲ, you could have met me.
ಈಗ ಅವ್ರು ಹೇಳಿದ್ರೆ ನಾನು ಬರ್ತೀನಿ ಅಂತ. Because case is with him,
Okay, I am the ನಾನೇ ಇಲ್ಲಿ ಹೆಡ್ ಇರ್ಬೇಕಾ, ನನ್ ಭೇಟಿ ಆಗೋದಾಯ್ತಲ್ಲ.
the case is with him sir. ಈಗ ದುಡ್ಡು ಕೇಳಿದ್ರೆ ಆತ್ಮ, ನಾನು ಆತ್ಮ ಕ್ಲಾರಿಫೈ ಮಾಡ್ಕೋಬೇಕು, ನಾನು ಸುಮ್ಮನೆ ಏಕ್ದಮ್ ಮಾತಾಡ್ಬೇಡ ಅಂತ. ಆಮೇಲೆ ಆಯ್ತಾ, ಅದು ಮುಗೀತು. ಮತ್ತೆ ನಾವೇನ್ ಮಾಡಿದ್ವಿ, ಆಯ್ತು 1 ಅವರ್ ಬಿಟ್ಕೊಂಡ್ ಬಂದಿದ್ದೀನಿ, ಊಟಕ್ಕೆ ಹೋಗಿದ್ದೀನಿ, ಬರ್ತೀನಿ ಅಂತ. ಮತ್ತೆ ನಾವು ನಮ್ಮ ಸ್ನೇಹಿತರು DCR ಅಲ್ಲಿ ಇನ್ನೊಂದು ಯಾವ್ದೋ FIR ಮಾಡಿಸ್ಬೇಕಾಗಿತ್ತು. DCR ಅಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟು ಅಲ್ಲಿ SP ಹತ್ರ ಕೂತ್ಕೊಂಡು ನಾವು FIR ಮಾಡಿಸ್ತಾ ಇದ್ವಿ. ಅದೊಂದು 2-3 ಗಂಟೆ ಆಯ್ತು FIR ಮಾಡೋದು. FIR ಆಯ್ತು. ಫೋನ್ ಬಂತು ಕಿಶೋರಿಂದ, ಎಲ್ಲಿ ಬರ್ತೀನಿ ಅಂತ ಬರಲೇ ಇಲ್ಲ ನೀವು ಅಂತ. ನಾನು ಈ ಥರ ಬಂದಿದ್ದೀನಿ, ನೀವು ಬರಲಿಲ್ಲ, ಕಾದು ಕಾದು ಬಂದೆ, ಮೇ ಬಿ ಒಂದು 10-15 ಮಿನಿಟ್ಸ್ ಬರ್ತೀನಿ ರೀ ಅಂತ ಹೇಳಿದೆ. ಮತ್ತೆ ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಫೋನ್ ಮಾಡಿದ್ರು, ಏನ್ರಿ ನಿಮ್ಗೆ ಕಾಯೋದು ಎಷ್ಟೊತ್ತಿಗೆ ಕಾಯೋದು ನಾನು ನಿಮಗೆ, ಏನು ನಮ್ಗೆ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾಕ್ರಿ ಹೆಂಗ್ ಮಾತಾಡ್ತೀರಿ, ನಾವು ಏನೋ ಎಷ್ಟೊತ್ತು ಕುತ್ಕೊಳಕ್ಕಾಗಲ್ಲ, ಬರೋಂಗಿದ್ರೆ 10 ನಿಮಿಷದಲ್ಲಿ ಬಂದ್ರೆ ಇರ್ತೀನಿ ನಾನು, ಇಲ್ಲ ಅಂದ್ರೆ ನಾನು ಸಿಗೋದಿಲ್ಲ ನಿಮ್ಗೆ ಅಂತ. ಏ ನಾನು ಬೆಳಗ್ಗೆ 3 ಅವರ್ ಕಾದ್ನಲ್ರಿ, ನಾನೇನ್ರಿ ನಾನ್ಯಾರು ಹೇಳ್ಬೇಕು ಹೇಳ್ಕೊಡ್ತೀನಿ, ನನ್ನ ಸಮಸ್ಯೆ ಅದು, ನನ್ನ ಸಮಸ್ಯೆ ಅಲ್ಲ, ನೀವು ಬರಬೇಕು ಹಾಗೆ ಈಗ. ಇಲ್ಲ ನಾನು ಈ ಥರ FIR ಮಾಡಿಸ್ತಾ ಇದೀನಿ, ಬರ್ತೀನಿ, ನನಗೆ ನೀವು ಬೇಕಾಗಿಲ್ಲ, ನಂಗೆ ಹುಡುಗನ್ ಕಳ್ಸ್ಕೊಡಿ ಅಂತ. ಆ ಹುಡುಗ ಬರಲ್ಲ, ಎದುರ್ತವನೆ. ಮತ್ತೆ ನೀವು ಏನೇನೋ ಮಾಡಿದ್ರೆ ಅದೆಲ್ಲ ಫೋನಲ್ಲಿ ಹೇಳಲ್ಲ, ನಾನು ನಿಮ್ಮ ಹತ್ರ ಬಂದು ನೇರವಾಗಿ ಮಾತಾಡ್ತೀನಿ, ಅದಕ್ಕೆ ನಾನು ಬರಬೇಕು, ನಾನು ಬರ್ತೀನಿ, ನನಗೆ ನೀವೇನ್ ಬೇಕಾಗಿಲ್ಲ, ಅವ್ನು ಕಳ್ಸ್ಕೊಂಡು ನಾವೇನು ತಿಂದ್ಬಿಡ್ತೀವಿ, ಹಂಗೆ ತಿನ್ನೋದಲ್ಲ, ಅವ್ನಿಗೆ ಎಷ್ಟು ಗೋಳಿ ಕೊಡಿದ್ರೆ ಅಂತ ಹೇಳ್ತೀನಿ ಬಂದು ಕತೆ ಅಲ್ಲ. ಆಯ್ತು ಅಂದ್ರೆ, ಇಲ್ಲ ನಾನು 5 ನಿಮಿಷ ಬರಲಿಲ್ಲ ಅಂದ್ರೆ FIR ಮಾಡ್ಬಿಡ್ತೀನಿ. ಆಯ್ತು FIR ಮಾಡ್ರೆ ಅದು ಹೆಂಗ್ ಮಾಡ್ತೀರಾ ಮಾಡಿ, ನಾನು ನೋಡ್ತೀನಿ FIR ಅಂತ. ಅದೇನು ಕಿತ್ಕೊಳ್ಳ ಕಿತ್ಕೊಳ್ಳಲ್ಲ ಅಂತ ಫೋನ್ ಇಟ್ಟ. ಇಷ್ಟು ನಡೆದಿದೆ. ಸೊ ಈಗ ಬಂದಿದೀವಿ, ಅದೇನು ಕಿತ್ಕೊತಾರೆ ಬಂದು ಕಿತ್ಕೊಳ್ಳಿ.
ಏನ್ ಮಾಡ್ತೀಯ? ಕಿಶೋರ್ ಒಬ್ಬನಿಗೆ ಶಾಟ ಹೊಟ್ಟಿರೋದು.
ಅದೇ ನಾವು ಬಂದಿದ್ದೀವಿ, ಕಿತ್ಕೊಳ್ಳಿ. ಇಲ್ಲ ಅಂದ್ರೆ ಕೋರ್ಟ್ ಬನ್ನಿ, ನಾವು ಕಿತ್ತು ತೋರಿಸ್ತೀವಿ.
ಶಾಟಗಳು ಅವನೊಬ್ಬನಿಗೆ ಹೊಟ್ಟಿರೋದು.
ಎಲ್ಲ ಇಲ್ಲಿ ಬಂದು ಕಿತ್ಕೊಳ್ಳಿ, ಬಂದು ತೋರಿಸ್ತೀವಿ.
ಇವಾಗ ಫಸ್ಟ್ ಅಂಡ್ ಫೋರ್ಮೋಸ್ಟ್
ಈಗ ಕರ್ಸ್ರಿ ಅವ್ರು, ದಯವಿಟ್ಟು ಕರ್ಸ್ರಿ ಅವ್ರು, ಕರ್ಸ್ರಿ ಅವ್ರು.
ಆಯ್ತು, ಕೇಳೋಣ.
ಇಲ್ಲ ಕರ್ಸಿ ಅವ್ರನ್ನ, ದಯವಿಟ್ಟು ಬೇಡ, ಕರ್ಸಿ.
ಕೇಳೋಣಲ್ಲ ಇನ್ಸ್ಪೆಕ್ಟ್ರೆ, ಈಗ ಫ್ಯಾಕ್ಟ್ ನಿಮ್ಗೆ ಗೊತ್ತಾಗಿದೆ. ಅದು ವ್ಯವಹಾರ ಒಂದ್ ಕಡೆ ಇರ್ಲಿ, ಆ ವಕೀಲರಾಗಿದ್ದುಕೊಂಡು is representative of his client. ಕಿತ್ಕೊಳ್ಳೋ, ಏನ್ ಕಿತ್ಕೊಳ್ತೀವಿ ಕಿತ್ಕೊಳ್ಳೋ ಅನ್ನೋದು ತಪ್ಪಲ್ವಾ?
Let me also ask him, ಏನ್ ಏನಾಗಿದೆ?
ಕರ್ಸಿ, ಬರ್ಲಿ, ಕರ್ಸಿ,
ಒನ್ ಸೈಡೆಡ್ ನೀವು ಹೇಳಿದ್ದೀರಾ,
ಈಗ ಆಯ್ತು
ಕರ್ಸಿ ಕೇಳಿ.
listen his side also ಅಲ್ವಾ?
ಈಗ Srinivasa, ಈಗ
ಕರ್ಸಿ.
ಇವಾಗ ಒನ್ ಸೈಡೆಡ್ ನೀವು ಹೇಳಿದ್ರಿ.
ಪ್ಯಾಂಟ್ ಬಿಚ್ಚೋಣ, ಎಷ್ಟೆಷ್ಟು ಉದ್ದ ಶಾಟಿಂಗ್ ಇದೆಯಾ ತೆಗಿಯೋ ಅಂತ ಹೇಳೋಣ.
I think ನೋಡಿ ಸರ್, ಇವಾಗ ನೋಡಿ, ಇವಾಗ this is what it is.
ಕೀಳೋಣ ಅವನು. ಈಗ ನಾವು ಕೀಳ್ಬೇಕಂದಿದ್ದಾರೆ, ಎಲ್ಲಾದ್ರೂ ಕೀಳೋಣ ಅವನಿಗೆ.
ಇರ್ಲಿ, ಕರ್ಸಿ ಇನ್ಸ್ಪೆಕ್ಟರ್ ಕರ್ಸ್ತಾರಲ್ಲ, ಕರ್ಸಿ, ಏನು ಮಾತಾಡ್ತಾರೆ ಮಾತಾಡ್ಲಿ.
ಇವಾಗ ನೀವು ಕೂಡ ಒಳ್ಳೆ ರೀತಿಲೇ ಮಾತಾಡ್ಬೇಕು.
ಅಲ್ಲ,
ಅವ್ನು ತಪ್ಪು ಮಾಡಿದಾನೆ, ನೀವು ಹಂಗೆ
ಅಲ್ಲ ಅಲ್ಲ ಅಲ್ಲ,
ಮಾತಾಡೋದೇ ಸರಿ ಅಲ್ಲ ಅಂತ
ಮಾತಾಡಿ, ಮತ್ತೆ ಏನ್ ಡಿಫ್ರೆನ್ಸ್
ಏನ್ ಕಿತ್ತೀಯ ಬಂದಿರೋದು,
ಮಾತಾಡೋದೇ ಸರಿ ಇಲ್ಲ ಅನ್ನೋದು.
ಆಯ್ತಾ?
ಅದಕ್ಕೆ ಕಿತ್ಬಿಟ್ಟೆ ಹೋಗೋಣ.
ಈಗ
ಕರ್ಸಿ ಅವ್ರನ್ನ.
ಕೇಳಪ್ಪ, ಎಲ್ಲಿ ವಿಶ್ವ ಕೇಳ್ರಿ
ನಾವು DC ಹತ್ರ ಹೋಗೋಣ ಅಂತಿದ್ವಿ.
ಸರ್, you can go anywhere. ನಾನು ಅದ್ರ ಬಗ್ಗೆ ಇದು ಮಾಡಿ, it is your rights.
but ನಿಮ್ಮ ಈಗ ಹೇಳಿದ್ರಲ್ಲ, ನನ್ನ ಗಮನಕ್ಕೆ ತರಬೋದಿತ್ತಲ್ಲ ನೀವು, ಅದಕ್ಕೋಸ್ಕರ.
ಈಗ ನೀವ್ ಹೇಳಿದ್ರಿ, ಈಗ ಅಲ್ಲ, ಈಗ ನೀವ್ ಹೇಳಿದ್ರಿ ನನ್ಗೊಂದು ನಿನ್ನೆ ಬರ್ಬೋದಾಗಿತ್ತಲ್ಲ ಅಂತ.
ಬರ್ಬೋದಾಗಿತ್ತು, ಈ ವಿಚಾರ ಅವಶ್ಯಕತೆ ಏನಿದೆ ನೋಡಿ ಸರ್. ಆಸ್ ಪರ್ ಲಾ ಏನಿದೆ ನೀವು ಅಟೆಂಡ್
ಆಮೇಲೆ ನಾವ್ ಈಗ ಆಚೆ ನಿಂತಿದ್ರೆ ನಾಲ್ಕೈದು ಜನ ಬರ್ತಾರೆ, ಪಾಪ ಅಳ್ತವ್ರೆ, ಸರ್ ನಮಗೂ ಹಿಂಗೆ ಸರ್ ಅಯ್ಯಪ್ಪ ಅಂತ ಹೇಳ್ತಾರೆ.
ಇಲ್ಲ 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 ಅಕ್ಕ ಬನ್ನಿ, ಅಕ್ಕ ಮುಂದೆ ಬನ್ನಿ, ಅಕ್ಕ ಅಕ್ಕ ಮುಂದೆ ಬನ್ನಿ. ಇಲ್ಲ, ಅದು ಅದು ಆಗ್ಬಿಡ್ಲಿ.
ಅದೆಲ್ಲ ಕನ್ಫ್ಯೂಸ್ ಮಾಡಿ
ಇವ್ರವ್ರು ಅಂತಲ್ಲ ಸರ್.
3 ದಿನ ಆಗಿದೆ, ಬರ್ತಾ ಇಲ್ಲ ಅವ್ರಿಗೆ. ಆಯ್ತು, ಕೂತ್ಕೊಂಡು ಮಾತಾಡ್ಬೇಕಲ್ಲ. ಅವ್ರು ಬಂದು ಬಂದು ಕಾಯಿಸಿ ಕಾಯಿಸಿ ಯಾಕೆ ಕಳಿಸ್ಬೇಕು ಮತ್ತೆ ಅವ್ರನ್ನ?
ನಾವು ತಪ್ಪು ಮಾಡಿಲ್ಲ, ನಮ್ಮ ಮಗ 11 ವರ್ಷ ಮಗ.
ಯಾರು ಹೇಳಿದ್ರು?
ತಪ್ಪು ಮಾಡಿಲ್ಲ.
ಮೂರ್ ಬಿಟ್ಟವ್ರು ಬಂದಿಲ್ಲ.
ಈ ತರ ಮಾತಾಡೋದು, ಅವ್ರು ನಗಿಯೋದು. ಬರೀ ಕಂಪ್ಲೇಂಟ್ ಡೈಲಿ ಇಲ್ಲೇ ಮನೆ ಮಾಡ್ತಾರೆ. ಹೋಟೆಲ್ಲೇ ಮನೆ
ಇಲ್ಲ
ಅವರು ಬಂದು ಎಷ್ಟು ದಿವಸ ಆಯ್ತು? ಯಾರು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಕೇಳಿ ಎಷ್ಟು ದಿವಸ ಓಡಾಡ್ತಿದ್ದಾರೆ?
ನಿನ್ನೆ ಬಂದಿದ್ದಾರೆ. ಇವಾಗ ಪ್ರಾಬ್ಲಮ್ ಸರ್, ಅದು ಪ್ರಾಬ್ಲಮ್ is it's ಮನೆ ಇಶ್ಯೂ, ಫ್ಯಾಮಿಲಿ ಇಶ್ಯೂ ಆಯ್ತಾ? There is a civil case running, there is a criminal cases running already. They are all staying in the same building ಆಯ್ತಾ? ಇವಾಗ ಇವ್ರು ಹೇಳ್ತಾರೆ, ಇವ್ರು ಯಾರೋ ಹೊಸ ಹಸ್ಬೆಂಡ್ ಜೊತೆಲಿ ಬಂದಾಗ ಅವ್ರ ತಾಯಿ ಬಿಡ್ತಾ ಇಲ್ಲ ಒಳಗಡೆಗೆ ಅಂತ. ಅವರು ವಾದ ಏನಂದ್ರೆ, ಇವ್ರು ಯಾರ್ಯಾರೋ ಕರ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಮನೆಗೆ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ. Sensitive matters. Even our Viceroy attended it. ನಮ್ಮವರು ಹೇಳಿದ್ದಾರೆ, ಅವರು aged person is also not obliging. Okay, finally will file FIR ಅಂತ ಹೇಳಿದೀವಿ.
ಅವನು ತಮ್ಮ ಹೇಳೋದು ಫೋನಲ್ಲಿ 10 ಗಂಟೆಗೆ ಬರ್ತೀನಿ ಅಂತ. ಅವ್ರು ಕೇಳೋದು ಎಲ್ಲಾರು
ಸರ್ ಮಾಡೋದು. ನಾವು ಇಲ್ಲಿ ಬಂದು ಕಾಯ್ದ್ರೆ ಊಟ ಇಲ್ಲ, ನಮ್ ಬಾಯಿಗೆ ಬಂದಾಗೆಲ್ಲ ಬೈಯೋದು.
ಏನ್ ಹೇಳ್ತೀರಿ ಸರ್?
ಮೂರು ಮರ್ಯಾದಿಲ್ಲ,
ಇಬ್ರು ಜಗಳ ಇಬ್ರು ನೋಡ್ರಿ, ನೀವು ಮಾನ ಮರ್ಯಾದೆ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಬ್ರದರ್ ಮಾನ ಮರ್ಯಾದೆ ಅಂತ ಹೇಳ್ತಾ ಇದ್ದೀರಾ.
ನಾವು ಸ್ಟೇಷನ್ ಅಲ್ಲಿ
ಈಗ ಸರ್ ಸರ್ ಈಗ ಬಿಡಿ sir, let leave that issue. ಆಯ್ತು ಆಯ್ತು ಬಿಡಾಕ ಬೇಡಿ ಆಗ.
ನಾವು ಬಂದಿರೋದು
ಇಶ್ಯೂ ಡೈವರ್ಟ್ ಆಯ್ತು ಮೇಡಮ್. ಇಶ್ಯೂ ಡೈವರ್ಷನ್ ಬೇಡ, ಇಶ್ಯೂ ಡೈವರ್ಷನ್ ಆಗುತ್ತೆ, ಇಶ್ಯೂ ಡೈವರ್ಟ್ ಆಗುತ್ತೆ.
ನಾವು ಬಂದಿರೋದು ನಮ್ಮ ವಕೀಲರಿಗೆ ತೊಂದರೆ ಆಗಿದೆ, ಅವ್ರು ಏನಿದೆ ಕೇಳಿ.
2 ಅವರ್ ಆಗುತ್ತೆ.
ಏ, ಇಲ್ಲ, ಇಲ್ಲ, ಬರ್ಲಿ.
ಕೋರ್ಟ್ಗೆ ಬಂದು ಅಲ್ಲಿ ನಾವು ಕಿತ್ಕೊಂಡು ತೋರ್ಸೋಣ.
ಈಗ
ಹೇಳಿದ್ರಲ್ಲ ಅವರು ಏನ್ ಕಿತ್ಕೊಂಡೆ ಕಿತ್ಕೊಂಡ ಕಿತ್ಕೊಂತೀವಿ.
ಅವನಂದ್ರೆ ಇಲ್ವಾ ನೀವು?
ಆಮೇಲೆ ನಾವು ಕೋರ್ಟ್ಗೆ ಬಂದು ನಾವು ಕಿತ್ಕೊಂಡು ತೋರಿಸ್ತೀವಿ.
ನೀವಂದ್ರೆ ಸರಿ, ಯಾಕೆ ನಾವು ಮಾತಾಡಕ್
ಕಿತ್ಕೊಂಡು ತೋರಿಸ್ತೀವಿ ಬನ್ನಿ ಕೋರ್ಟ್ಗೆ.
ಕಿರ್ಚಾಡೋರು ನೀವು ನೋಡಿ, ಅವಂದಾದ್ರೆ ಒಪ್ಪಿರ್ತೀವಿ.
ಅವ್ರು ಏನೋ ಒಂದು ಭಾಷೆ ಮಾತಾಡಿದ್ದಕ್ಕೆ ನಾವು ಹೇಳಿರೋದು. ಕಿಶೋರ್ ಅವ್ರು ಮಾತಾಡಿದ್ದಕ್ಕೆ.
ಕಿಶೋರ್ ಇಲ್ಲ, ನೀವೇನೇ ಕಿಶೋರ್?
ಏ, ಇಲ್ಲ ಇಲ್ಲ ಬಿಡ್ರಿ, ಅವರಲ್ಲ.
ಕಿಶೋರ್ ಅಂತ ಕರೀರಿ. ಹೇಳ್ರಿ, ಬಾಯಿ ಹೇಳ್ರಿ, ಅದು ಹೇಳ್ರಿ. ಹಿಂಗಂದ್ರೆ ಹಿಂಗಂದ್ರೆ ಏನ್ರಿ ಅಂತ ನೋಡಿ, ಇದು ನಿಮ್ಮ attitude. Kishore ನೀವಂದ್ರೆ ಹಿಂಗೆ ಹಿಂಗೆ ಎದೆ ತೋರಿಸ್ತಾ ನಿಂಗೆ ಏನ್ ಬಾಯಿ
ನಮ್ಮ ಹೆಸರು ಹೇಳ್ರಿ ಸ್ವಾಮಿ.
ಏನು?
ಬಾಯಿ ಇಲ್ವಾ? ಹಿಂಗೆ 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 ತೋರ್ಸು ನಮ್ಗೂ ಇದೆ.
ವಕೀಲರಿಗೆ ಅಷ್ಟು ಮರ್ಯಾದೆ ಕೊಡ್ತಾ ಇದ್ದೀರಾ ನೀವಂತ ಇಲ್ಲೇ ಪ್ರೂವ್ ಆಯ್ತು.
ಎಷ್ಟು ಆಟಿಟ್ಯೂಡ್ ಅಂತ ಗೊತ್ತಾಗುತ್ತೆ.
ವಕೀಲರಿಗೆ ನೀವು ಎಷ್ಟು ಮರ್ಯಾದೆ ಕೊಡ್ತಾ ಇದ್ದೀರಾ ಅಂತ ಪ್ರೂವ್ ಆಯ್ತು.
ಕಾಮನ್ ಮ್ಯಾನ್ ಹತ್ರ ಹಿಂಗಂತಾರೆ ಇವರು.
ನೋಡಿ, ಹಿಂಗೆ ಹಿಂಗೆ ಅಂತಾರೆ ನಿಮ್ಮ ಎದುರುಗಡೆ. ಹಿಂಗಿಂಗ್ ಅಂದ್ರೆ ಏನು?
ಏನೋ ಬಂದಿರ, ಏನೋ ಮಾತು ಬಿಟ್ಕೊಂಡು ಹೋಗಿದ್ದಾರೆ ಅಂತ.
ಹಿಂಗಿಂಗ್ ಅಂದ್ರೆ ಏನ್ ಸರ್ ಅಂತ ಅದು?
ತಾಳ್ಮೆಯಿಂದ ಇರ್ಬೇಕು.
ಅಲ್ರಿ, ಕಿಶೋರ್ ಅಂತ ಹೇಳ್ಬೇಕು, ನಾನಾ ಅಲ್ವಾ ಅಂತ ಹೇಳ್ಬೇಕಾನೆ. ಹಿಂಗ್ ಹಿಂಗ್ ಅಂದ್ರೆ
ನೀವು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಹಿಂಗೆಲ್ಲ ಕಿರ್ಚಾಡಿದ್ರೆ it will never end. Prolong ಆಗುತ್ತೆ.
ನಮ್ಗೆ ಹೇಳ್ದಂಗೆ ನಿಮ್ಮವ್ರಿಗೆ ಹೇಳಿ.
ನಿಮ್ಮವರಿಗೆ ಹೇಳ್ರಿ.
ಕಷ್ಟ
ತಾಳ್ಮೆ ತಾಳ್ಮೆ.
ತಾಳ್ಮೆ ಅಂತ ಹೇಳಿದ್ರಿ. ತಾವು 2013ರಿಂದ ಇದ್ದೀರಾ. ನನ್ನ ಕುಟುಂಬ, ನಾನು, ನಮ್ಮ ಅಕ್ಕ,
ಗೊತ್ತಾ? ನಿಮ್ಗೆ ತೋರಿಸ್ತೀನಿ ರೀ, ನಿಮ್ಮನೇಲಿ ಏನಾಗ್ತದೆ
ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳಿಂದ ಹಿಡಿದು ಈ ಸ್ಟೇಷನ್ ಎಷ್ಟು ಸಫರ್ ಅನುಭವಿಸಿ ಇವತ್ತು ಜೈಲಿಗೆ ಹಾಕಿದ್ದೀರಾ.
ನಾವು ಮರ್ಯಾದೆ
ಬಂದ ತಕ್ಷಣ ಅಟೆಂಪ್ಟ್ ಮಾಡೋದು, ಗಂಡ ಹೆಂಡತಿ ಹೊಡೆದ್ರಿ. ಹೇಳಿ ಸರ್, ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ. ನನ್ನ ಇಡೀ ಕುಟುಂಬ ಹೊಡೆದ್ರಿ.
ಯಾರು ಹೊಡೆದಿದ್ದು?
ಇದೇ ಸ್ಟೇಷನ್ ಇಲ್ಲೇ ಶಂಕರಾಚಾರ್ಯವರಿಂದ ಹಿಡಿದು ಸರ್ ಇಲ್ಲೇ ಅವಾಗ ರವಿಶಂಕರ್ ಸರ್ ಇದ್ದಾರಲ್ಲ, ಇದೇ ಸ್ಟೇಷನ್ಗೆ ನುಗ್ಗಿ ಕಲ್ಲೆಲ್ಲ ಹೊಡೆದು ಸೂಳೆ ಮುಂಡೆ ಯಾವ ಯಾವ ಮಕ್ಕಳ
ಈ ಸ್ಟೇಷನ್
ಸರ್, ಇವಾಗ ಇದು ಬೇಕಾ ಇವಾಗ?
ನೀವು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಪಾ ನಿಮ್ನೆಲ್ಲ ಸ್ಟೇಟ್ ನ್ಯೂಸ್ ಮಾಡ್ತಾ ಇದೀವಿ ನಾವು. ಓಟ್ ಸರ್ ಮೀತ తీస్తాను.
Most with my conscience I am being good.
ಆಯ್ತಾ?
ನನಗೆ ಗೊತ್ತಿದೆ, I am very confident, I am very conscious. ನಾನು ಯಾರನ್ನು ಡಿಸ್ರೆಸ್ಪೆಕ್ಟ್ ಮಾಡಲ್ಲ. ಇಲ್ಲಿ ಯಾವ ಥರದ್ದು ಏನು ನಡೆಯುವಂಥದ್ದಕ್ಕೆ ಅವಕಾಶ ನಾನು ಕೊಟ್ಟಿಲ್ಲ. ಬಿಹೈಂಡ್ my back ಏನೋ ನಡೆದಿದೆಯಾ ಏನೋ ಗೊತ್ತಿಲ್ಲ.
ನಾವು ನಿಮ್ಮ ಬಗ್ಗೆ ಕಂಪ್ಲೇಂಟ್ ತಂದಿಲ್ಲ.
ಯಾರು? ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಅಲ್ಲ ಅಲ್ಲ.
ಹೆಚ್ಚು ಕಮ್ಮಿ ಹಾಫ್ ಅನ್ ಅವರ್ ಆಯ್ತಾ ಬಂದು?
ಬಹಳ ಕೋಪ ಇದೆ ಪಾಪ ಇದು.
ಅಲ್ಲಲ್ಲ, ಆ ಇತಿಹಾಸ ಎಲ್ಲಾ ದೇಶಗಳಿಗೂ ಸಲ್ಲುತ್ತೆ. ಎಲ್ಲ ಕಡೆ ಇದೆ. ಹಾಗಾಗಿ
ಎಲ್ಲ
ಸರ್,
ನೀವು ಕರೆಕ್ಟ್ ಆಗಿದ್ದೀರಾ, ಅದಕ್ಕೆ ಫೋನ್ ಎತ್ತಿದ್ರೆ ಹಾಫ್ ಅನ್ ಅವರ್ ಬರ್ತೀನಿ ಅಂತ ಬಂದಿದ್ದೀರಾ. ಅವ್ರು ಯಾಕೆ ಬರ್ತಾ ಇಲ್ಲ?
ಎಲ್ಲ ಸ್ವಲ್ಪ ಜಾಗ
ತಪ್ಪು ಮಾಡೋರು, ಅದಕ್ಕೆ ಬರ್ತಾ ಇಲ್ಲ ಅವ್ರು.
ಮಾತಾಡೋದಕ್ಕೆ
ಬಿಟ್ರೆ ನಾವು ಹೊರಟೋಗ್ಬಿಡ್ತೀವಿ ಸರ್. ನಮಗೂ ಏನಂದ್ರೆ ಬೇರೆ ಬೇರೆ ಕೆಲಸಗಳಿದಾವೆ.
ಈಗ ನೀವು
ನಾವು ಏನಂದ್ರೆ ಕಾಯಿ ಅಗತ್ಯ ಇಲ್ಲ. ನೀವು ಲೇಟ್ ಮಾಡಿದ್ರೆ ನಾವು ಏನಂದ್ರೆ ಇಲ್ಲೇ ಇರ್ಬೇಕಾಗುತ್ತೆ.
ನಿಮ್ಮ ಫೋನ್ಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತಂದ್ರೆ ಪಬ್ಲಿಕ್ ರೆಸ್ಪಾಂಡ್ ಮಾಡ್ತಾ
ಟ್ರಾವೆಲಿಂಗ್ ಇರ್ಬೋದು ಅನ್ನೋದು ನಾವು ಹೇಳಕ್ಕಾಗಲ್ಲ ಸರ್.
ಎಲ್ಲಾನು ಡಿಪೆಂಡ್ ಮಾಡ್ಕೊಂಬೇಡಿ ಸರ್.
ಎಲ್ಲ ಇವ್ರಿಗೆ ಊಹೆ ಮಾಡ್ಕೊಂಡು
ನೀವೇ ಎಲ್ಲ ಹೇಳ್ತೀರಾ?
ಯಾಕಡೆ ನಿಮ್ಮ ಆಯ್ತು ಬಾಬಾ.
ಒಂದು 5 ನಿಮಿಷ ಶಾಂತವಾಗಿರೋಣ.
ಆಯ್ತು, ಸ್ವಲ್ಪ ಎಲ್ಲ ಡಿಸ್ಕಸ್ ಆಗಿ ಅವಶ್ಯಕತೆ ಇದ್ರೆ ಅವರು ಬಿಟ್ಟು.
ಆಯ್ತು, ಒಂದು 10 ನಿಮಿಷ ವೇಟ್ ಮಾಡೋದಿಲ್ಲ.
ಇವಾಗ ಏನಾಗ್ತದೆ? ಇವಾಗ ನೋಡಿ, ಹತ್ತಾರು ಜನ ಇದ್ದಾರೆ. ಅಂತ ನೀವೆಲ್ಲ ಹೇಳಿದ್ರೆ ಏನು ಅದ್ರಲ್ಲಿ ಇದೇ ಆಗಲ್ಲ. So at least one person at a time ಮಾತ್ರ.